ಗಾರ್ಡನಿಂಗ್ ಹಾಬಿ ಇರೋರೆಲ್ಲರಿಗೂ ಒಂದು ಸಮಸ್ಯೆ ಏನಂದ್ರೆ, ಗಿಡದ ಬುಡದಲ್ಲಿ ಆಗೋ ಕಳೆಗಳನ್ನ ನಾವು ಹೇಗೆ ಕಡಿಮೆ ಮಾಡೋದು ಅಂತ. ಗಿಡಗಳ ಕೇರ್ ಮಾಡೋದಕ್ಕಿಂತನೂ ಕಳೆಗಳ ಕೇರ್ ಮಾಡೋದೇ ಕೆಲವೊಮ್ಮೆ ಜಾಸ್ತಿ ಟೈಮ್ ವೇಸ್ಟ್ ಆಗ್ಬಿಡತ್ತೆ ಅನ್ಸ್ಬಿಡತ್ತೆ. ಇನ್ನು ಗ್ರೋ ಬ್ಯಾಗಲ್ಲಿ ಅಥವಾ ಪಾಟಲ್ಲಿ ಹಾಕೊಂಡವರಿಗೆ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ ಕಳೆದು. ಬಟ್ ನಾವು ನೆಲಕ್ಕೆ ಹಾಕೊಂಡಿರ್ತೀವಲ್ಲ, ನೆಲದಲ್ಲಿ ನಾವೇನ್ ಗಿಡಗಳನ್ನ ಹಾಕಿರ್ತೀವಿ ಅದರ ಸುತ್ತಮುತ್ತ ತುಂಬಾ ಕಳೆಗಳಾಗ್ಬಿಡತ್ತೆ. ಅದರಲ್ಲೂ ನಾವು ಕುರಿ ಗೊಬ್ಬರ ಎಲ್ಲ ಹಾಕ್ಬಿಟ್ರೆ ತುಂಬಾನೇ ಕಳೆ ಹುಟ್ಬಿಡತ್ತೆ. ಇಲ್ಲ ಬೇರೆ ಕಡೆಯಿಂದ ಮಣ್ಣನ್ನ ತಂದು ನಾವು ಗಿಡದ ಬುಡಕ್ಕೆ ಹಾಕಿದೀವಿ ಅಂದ್ರೂ ತುಂಬಾ ಕಳೆ ಆಗ್ಬಿಡತ್ತೆ. ಸೊ ನಾವೇನ್ ಮಾಡ್ಬೇಕು, ನರ್ಸರಿನಲ್ಲಿ ಒಂದೆಲಗ ಟೈಪೇ ಈ ತರ ಹೈಬ್ರಿಡ್ ಒಂದೆಲಗ ಅಂತಾರೆ ಇವರು, ಅದನ್ನ ಇಟ್ಕೊಂಡಿರ್ತಾರೆ. ಇದು ತಿನ್ನಕ್ ಬರಲ್ಲ, ಇದು ಶೋಕ್ ಅಷ್ಟೇ. ಇದನ್ನ ನೀವು ಒಂದೆರಡು ಗಿಡವನ್ನ ತಂದು ಹಾಕೊಂಡ್ರೆ ಅದು ಒಂದ್ ಕಡೆಯಿಂದ ಹಬ್ಬುತ್ತಾ ಹೋಗತ್ತೆ ನೆಲಕ್ಕೆ, ಅದ್ರಲ್ಲೇ ಸೀಡ್ಸುನು ಆಗತ್ತೆ. ಆ ಸೀಡ್ಸ್ ಉದ್ರಿ ಇನ್ನಷ್ಟು ಗಿಡಗಳು ಹುಟ್ಟತ್ತೆ. ಈ ತರ ಒತ್ತೊತ್ತಿಗೆ ಹುಟ್ಟೋದ್ರಿಂದ ನಾವು ಕಳೆಗಳನ್ನ ಕಂಟ್ರೋಲ್ ಮಾಡ್ಬೋದು. ಗಿಡದ ಪಾತಿ ಮಾಡ್ಬೇಕಿದ್ರೆ ಸ್ವಲ್ಪ ನಾವು ಕಿತ್ ಹಾಕಿದ್ರು ಮತ್ತೆ ಅದು ರೀಗ್ರೋ ಆಗತ್ತೆ. ನಾನು ಅದಕ್ಕೆ ನೆಲಕ್ಕೆ ಹಾಕಿರೋ ಗಿಡದ ಬುಡದಲ್ಲೆಲ್ಲ ಇದನ್ನ ತಂದು ಒಂದೆರಡು ಗಿಡಗಳನ್ನ ನೆಟ್ಟಿದ್ದೀನಿ. ಅದೇ ಮತ್ತೆ ಮತ್ತೆ ಬೀಜ ಆಗಿ ಹುಟ್ಟಿ ಮುಂದೆ ಮುಂದೆ ಹಬ್ತಾ ಹೋಗ್ತಿದೆ ನೋಡಿ. ನಂದು ಒಂದು ಸೈಡಲ್ಲಿ ಅರ್ಧ ಮಾತ್ರ ಹಬ್ಬಿದೆ, ಇನ್ನು ಅರ್ಧ ಖಾಲಿ ಇದೆ, ಅದು ಅರ್ಧ ಹಬ್ಬೇಕು. ಈ ತರ ನೋಡಿ ಎಲ್ಲೂ ಕಳೆಗಳಾಗೋದಿಲ್ಲ, ಮತ್ತೆ ಗಿಡದ ಬುಡಕ್ಕೆ ತಂಪಿರುತ್ತೆ ನೋಡಿ. ಈ ತರ ಕಳೆಗಳನ್ನ ಕೀಳೋದು ನಮಗೆ ಒಂದು ದೊಡ್ಡ ತಲೆಬಿಸಿ, ಅದನ್ನ ಕೀಳೋದ್ರೊಳಗೆ ನಮ್ಗೆ ಟೈಮ್ ವೇಸ್ಟ್ ಆಗ್ಬಿಡತ್ತೆ. ಈ ತರ ಬುಡಗಳನ್ನ ತಂದು ಹಾಕೊಂಡ್ರೆ ಇದನ್ನ ನಾವು ಒಂದೆರಡು ಬುಡ ಹಾಕ್ಬಿಟ್ರೆ ಸಾಕು, ಅದು ಒಂದ್ ಸ್ವಲ್ಪ ದಿನದಲ್ಲಿ ಎಲ್ಲ ಹಬ್ತಾ ಚಿಗುರ್ತಾ ಕಳೆಗಳು ಹುಟ್ಟದಂತೆ ನೋಡ್ಕೊಳ್ಳುತ್ತೆ ನೋಡಿ. ಈ ತರ ಒತ್ತೊತ್ತಿಗೆ ಹುಟ್ಬಿಡತ್ತೆ, ಓಕೆನಾ. ಈ ತರ ನಾವು ಇದನ್ನ ಹಾಕೊಬೋದು. ಗಿಡದ ಬುಡದಲ್ಲಿ ತೇವ ಇರುವಂತೆ ನೋಡಿಕೊಂಡು ತಂಪಾಗಿರುವಂತೆ ನೋಡಿಕೊಳ್ಳುತ್ತೆ. ಸೊ ಪದೇ ಪದೇ ನೀರ್ ಹಾಕ್ಬೇಕು. ಕೆಲವೊಂದ್ ಗಿಡ ಎಲ್ಲ ತುಂಬಾ ಸೆನ್ಸಿಟಿವ್ ಇರುತ್ತೆ, ದಿನಕ್ಕೆ 2 ಸಾರಿ ಎಲ್ಲ ನೀರ್ ಬೇಕಾಗ್ಬಿಡತ್ತೆ. ಆ ತರ ಗಿಡಗಳಿಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೀವು ಹಾಕೊಬೋದು. ಇದನ್ನ ಹಾಕೊಂಡ್ರೆ ಕಳೆ ಹುಟ್ಟೋದಿಲ್ಲ. ಪಾತಿ ಮಾಡ್ಬೇಕಿದ್ರೆ ಸ್ವಲ್ಪ ನಾವು ಅದ್ರ ಬುಡದಲ್ಲಿ ಕಿತ್ ಹಾಕೊಂಡು ಪಾತಿ ಮಾಡಿ ಮತ್ತೆ ಬಿಟ್ಬಿಟ್ರೆ ಮತ್ತೊಂದ್ 4 ದಿನದಲ್ಲಿ ಅದ್ ನೋಡಿ ಇಲ್ಲಿವರೆಗೆ ನಂದು ಹಬ್ಕೊಂಡ್ ಬಂದಿದೆ ಈ ತರ ಗಿಡ, ಬ್ರಾಹ್ಮಿ ಒಂದೆಲ್ಗ ಹೈಬ್ರಿಡ್. ಇನ್ ಇಲ್ಲೆಲ್ಲ ಹಬ್ಕೊಂಡ್ ಬರ್ಬೇಕು. ನಾನು ಇಲ್ಲೆಲ್ಲ ಕಳೆ ಕಿತ್ತು ಕ್ಲೀನ್ ಮಾಡ್ಕೊಂಡಿದೀನಿ, ಬಟ್ 2 days 3 days ಅಲ್ಲಿ ಮತ್ತೆ ಕಳೆ ಬಂದ್ಬಿಡತ್ತೆ. ಇಲ್ಲ ಕೆಲವೊಬ್ಬರಿಗೆ ಲಾನ್ ಹಾಕೊಬೇಕು ಅಂತಿರತ್ತೆ, ಲಾನ್ ಹಾಕೊಳಕ್ಕೆ ತುಂಬಾ ಕಾಸ್ಟ್ಲಿ ಬೀಳತ್ತೆ, ಮೇಂಟೆನೆನ್ಸ್ ಕಷ್ಟ ಅನ್ನೋರು ಈ ತರ ಹೈಬ್ರಿಡ್ ಒಂದೆಲಗನ್ನ ಹಾಕೊಬೋದು. ಈ ಲಾನ್ ಏನು ಗೊತ್ತಾ, ತುಂಬಾ ಮೇಂಟೆನೆನ್ಸ್ ಕಷ್ಟ. ಒಂದ್ ಸ್ವಲ್ಪ ನೀರ್ ಹೆಚ್ಚಾದ್ರೂನು ಒಣಗ್ ಹೋಗ್ಬಿಡತ್ತೆ, ಅಥವಾ ನೀರ್ ಹಾಕಿಲ್ಲ ಅಂದ್ರೂನು ಒಣಗೋಗ್ಬಿಡತ್ತೆ. ಮತ್ತೆ ಅದಕ್ಕೆ ಈ ತರ ಟರ್ಮೈಟ್ ಬಂದ್ಬಿಡತ್ತೆ, ಒಂಥರ ಇರುವೆ ಬಂದು ಗಿಡನೆಲ್ಲ ಹಾಳ್ ಮಾಡ್ಬಿಡತ್ತೆ. ಸೊ ಮೇಂಟೆನೆನ್ಸ್ ಲಾನಿಗೆ ಕಷ್ಟ, ಮತ್ತೆ ಸ್ವಲ್ಪ ಕಾಸ್ಟ್ಲಿನೂ ಬೀಳತ್ತೆ. ಎಲ್ಲರಿಗೂ ಅದನ್ನ ತಂದು ಹಾಕೊಳಕ್ಕೆ ಅಫೋರ್ಡ್ ಮಾಡ್ಕೊಳಕ್ಕೆ ಸುಮ್ನೆ ದುಡ್ಡು ವೇಸ್ಟ್ ಅಂತ ಅನ್ಸ್ತಿರತ್ತೆ. ಅಂತವ್ರು ಈ ತರ ಒಂದೆಲ್ಗ ಅಂದ್ರೆ ಹೈಬ್ರಿಡ್ ಒಂದೆಲ್ಗ ಅಂತ ನಾವು ತಂದು ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಒಂದ್ 4 ಗಿಡ ಇಟ್ಬಿಟ್ರೆ ನರ್ಸರಿಲಿ ಒಂದ್ 40 ರುಪೀಸಿಗೇನೋ ಒಂದ್ ಗಿಡ ಇಟ್ಕೊಂಡಿರ್ತಾರೆ.
ಹೇಳ್ತಾರೆ ಅವರು.
ನೀವು ಒಂದ್ 4 ಗಿಡ ತಂದು ಹಾಕೊಂಡ್ರೆ ಒಂದ್ 6 ಮಂತ್ ಅಲ್ಲಿ ಅದು ನಿಮ್ಮ ಗಾರ್ಡನ್ ಅಲ್ಲಿ ಫುಲ್ಲು ಹಬ್ಕೊಂಡ್ಬಿಡತ್ತೆ, ನೆಲಕ್ಕೆಲ್ಲ ಹಾಕೊಬೋದು. ಲಾನಿಗೆ ಆಲ್ಟರ್ನೇಟಿವ್ ಆಗಿ ನಾವು ಈ ಗಿಡಗಳನ್ನ ಬೆಳೆಸ್ಕೊಬೋದು. ಮತ್ತೆ ತುಂಬಾ ಕೇರು ಬೇಕಾಗಲ್ಲ, ಲಾನಿಗೆ ಬೇಕಾದಾಗೆ ತುಂಬಾ ಕೇರ್ ಏನ್ ಬೇಕಾಗಲ್ಲ ಇದಕ್ಕೆ. ನೀವು ಬಾಕಿ ಗಿಡಗಳಿಗೆ ಹಾಕೋ ವಾಟರ್ ಇದಕ್ಕೂ ಸಾಕಾಗತ್ತೆ. ಮತ್ತೆ ಇದು ವಾಟರ್ ಅನ್ನ ಹಿಡಿದಿಟ್ಕೊಂಡು ನೆಲನೆಲ್ಲ ತಂಪಾಗಿಟ್ಕೊಂಡು ನೋಡ್ಕೊಳತ್ತೆ. ನೋಡಿ ಈ ತರ ಎಷ್ಟು ಚೆನ್ನಾಗಿ ಚೀರ್ಕೊಳ್ಳುತ್ತೆ ಅಂತ ಹಬ್ತಾ ಹೋಗ್ಬಿಡತ್ತೆ. ಇದು ಕಳೆ ಏನು ಹುಟ್ಟದೆ ಇರೋ ತರ ನೋಡ್ಕೊಳತ್ತೆ. ನಾನು ಮೊದಲು ಹಾಕಿರೋದು ಲಾನ್ ಮೇಲೇನೆ ಹುಟ್ಕೊಂಡ್ಬಿಟ್ಟಿದೆ, ಸೊ ನಾ ಹಾಗೆ ಬಿಟ್ಟಿದ್ದೀನಿ. ಬಟ್ ಇದು ಲಾನ್ ಹಾಕೊಳ್ಳದೆ ಇದ್ದೋರುನು ಈ ತರ ಹಾಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರತ್ತೆ. ಕಳೆ ಕೀಳ್ಬೇಕು ಅನ್ನೋ ತಲೆ ಬಿಸಿ ಇರಲ್ಲ. ಕಳೆನೇ ಟೇಕ್ ಕೇರ್ ಮಾಡ್ತಾ ಇರೋದ್ರಲ್ಲಿ ಟೈಮ್ ವೇಸ್ಟ್ ಆಗ್ಬಿಡತ್ತೆ ನಮ್ಗೆ. ಗಾರ್ಡನಿಂಗ್ ಮಾಡೋರಿಗೆಲ್ಲ ಗೊತ್ತು ಈ ಕಳೆದು ತಲೆ ಬಿಸಿ ಎಷ್ಟಾಗತ್ತೆ ಅಂತ. ಅದನ್ನ ನಾವು ಅವಾಯ್ಡ್ ಮಾಡೋಕೆ ಈ ತರ ಗಿಡವನ್ನ ನಾವು ಹಾಕೊಬೋದು. ಓಕೆನಾ? ಇದರಲ್ಲಿ ಸೀಡ್ಸ್ ಬರುತ್ತೆ. ಅದನ್ನ ನೀವು ಸೀಡ್ಸ್ ಬೆಳೆದ ಮೇಲೆ ನಿಮ್ಗೆ ಬೇರೆ ಪ್ಲೇಸ್ ಅಲ್ಲೆಲ್ಲೋ ಬೇಕು ಅಂದ್ರೆ ನೀವು ತುಳಸಿ ಗಿಡದ ಸೀಡ್ಸ್ ಎಲ್ಲ ನಾವು ತೆಕ್ಕೊಂತೀವಲ್ಲ, ಅದೇ ತರ ಸೀಡ್ಸ್ ಅನ್ನ ತೆಕ್ಕೊಂಡು ನಾವು ಬೇರೆ ಕಡೆನೂ ಅದನ್ನ ಹಾಕೊಬೋದು. ಸೊ ಟ್ರೈ ಮಾಡ್ಬೋದು. ಇದು ಗಾರ್ಡನಿಂಗ್ ಮಾಡೋರಿಗೆ ತುಂಬಾ ಹೆಲ್ಪ್ ಆಗತ್ತೆ. ನಾವು ಲಾನ್ ಹಾಕೊಬೇಕು ಅಂದವರಿಗೂ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೋದು. ಅಥವಾ ಕಳೆ ಹುಟ್ಟಬಾರ್ದು ಅಂತ ಅನ್ಕೊಂತೀವಿ, ಕಳೆಗೆ ಏನೇನೋ ಔಷಧಿ ಎಲ್ಲ ಸ್ಪ್ರೇ ಮಾಡೋದ್ರಕ್ಕಿಂತ ನಾವು ಇದನ್ನ ತಂದು ಹಾಕೊಂಡ್ರೆ ಗಿಡಗಳ ಬುಡದಲ್ಲಿ ತಂಪಾಗಿರುವಂತೆ ನೋಡ್ಕೊಳ್ಳುತ್ತೆ, ಮತ್ತೆ ಕಳೆ ಹುಟ್ಟದೆ ಇರೋ ತರನು ನೋಡ್ಕೊಳ್ಳುತ್ತೆ, ಹೆಲ್ಪ್ ಆಗತ್ತೆ. ತುಂಬಾ ಖರ್ಚೇನಿಲ್ಲ, ಲೋ ಮೇಂಟೆನೆನ್ಸು, ಆರಾಮಾಗಿ ನೀವು ಮಾಡ್ಕೊಬೋದು. ನೋಡಿ ಈ ತರ ಸೀಡ್ಸು ಎಷ್ಟು ಡ್ರೈ ಆಗಿದೆ ಇದು. ಇದನ್ನ ನಾವು ಬೇರೆ ಕಡೆ ಸ್ವಲ್ಪ ಸ್ಪ್ರೆಡ್ ಮಾಡ್ಬಿಟ್ರೆ, ಉದುರಿಸ್ಬಿಟ್ರೆ ಅದು ಮತ್ತೆ ಗಿಡ ಆಗಿ ಹುಟ್ಕೊಳ್ಳುತ್ತೆ. ಏನು ತಲೆ ಬಿಸಿ ಇರಲ್ಲ, ಆರಾಮಾಗಿ ಚಿಗುರ್ತಾ ಹೋಗುತ್ತೆ. ನಿಮ್ಗೆ ನೋಡೋಕ್ಕೂ ತುಂಬಾ ಚಂದ ಕಾಣಿಸುತ್ತೆ ಗಾರ್ಡನ್, ಮತ್ತೆ ಕಳೆದು ತಲೆ ಬಿಸಿ ಇರಲ್ಲ. ಸೊ ನೀವೆಲ್ಲ ಟ್ರೈ ಮಾಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.